ಮಣ್ಣೆಲ್ಲ ಇಲ್ಲಿ ಇಷ್ಟು ಮೇಲೆ ಮಣ್ಣು ಹಾಕುವಾಗ ನೀವು ಎಲ್ಲಿದ್ರಿ ನೀವು?
ಇದು ಲೈನ್ ಇದೆಯಲ್ಲ ಸರ್, ಇದು ಎ ಡಿ ಬಿ ಅವರು ಮಾಡುವಾಗ
ಹೌದಪ್ಪ, ಇದರ ಮೇಲೆ ಪುನಃ ಲೋಡ್ ಆದ್ರೆ ಹೇಗಾಗ್ತದೆ?
ಮಣ್ಣೆಲ್ಲ ಇದೆ ಸರ್,
ಎಷ್ಟು ಹಾಕ್ತಾ ಇದ್ದಾರೆ ಈ ಪ್ರಾಪರ್ಟಿ ಒಳಗೆ ಹೋಗಿ?
ಇದು ಹಲವು ಬಾರಿ ಈ ಘಟನೆಗಳು ನಡೀತಾ ಇದೆ. ಇದಕ್ಕೆ ಒಂದು ಶಾಶ್ವತ ಪರಿಹಾರ ಕೊಡುವಂಥದ್ದನ್ನು ಮಾಡಬೇಕಂತ ನಾವು ಪ್ರತಿಪಕ್ಷವಾಗಿ ಒತ್ತಾಯವನ್ನು ಮಾಡ್ತಾ ಇದ್ದೇವೆ ಮಾಡ್ತಾ ಇದ್ದೇವೆ ಆದರೆ ರಿಸಲ್ಟ್ ಇಲ್ಲ. ಯಾಕೆಂದರೆ ಈಗ ಟ್ವೆಂಟಿ ಫೋರ್ ಇಂಟು ಸೆವೆನಲ್ಲಿ ಮಂಗಳೂರಿಗೆ ತುಂಬೆಯಿಂದ ಒಂದೊಂದು ಲೈನ್ ಆಗಿದೆ ನೋಡಿ. ಹಳೆ ಲೈನ್ ನೋಡಿ, ಹಿಂದೆ ಹಾಕಿದ ಲೈನ್ ನೋಡಿ, ಈಗ ಹಾಕಿದ ಲೈನ್ ನೋಡಿ. ಅದರಲ್ಲಿ ಪೆಡೆಸ್ಟಲ್ ಮಾಡಿ ಅದರ ಫೌಂಡೇಶನ್ ಮಾಡಿ ಎತ್ತರದಲ್ಲಿ ಪೈಪನ್ನು ನಾವು ಹಾಕಿದ್ದೇವೆ. ಇಲ್ಲಿ ಏನಾಗಿದೆ ಅಂದರೆ ಇದಕ್ಕೆ ಪೆಡೆಸ್ಟಲ್ ಇಲ್ಲ. ಪೆಡೆಸ್ಟಲ್ ಇಲ್ಲದ್ರಿಂದ ಪೈಪ್ ನೆಲದಲ್ಲಿದೆ. ನೆಲದಲ್ಲಿರುವಾಗ ಈ ಮಣ್ಣಿನ ಒತ್ತಡದಿಂದಾಗಿ ಈ ಪೈಪ್ ಬ್ರೇಕ್ ಆಗಿದೆ ನೋಡಿ. ಒಂದು ಪೈಪ್ ಒಮ್ಮೊಮ್ಮೆ ಬ್ರೇಕ್ ಆಗುವಾಗ ಇದು ಇಪ್ಪತ್ತು ಫೀಟ್ ಅಡಿಯಲ್ಲಿದೆ. ಈ ಮಣ್ಣು ತೆಗೆದು ಅದನ್ನು ರಿಪೇರಿ ಮಾಡಿ, ಪೈಪಲ್ಲಿ ನೀರಿರ್ತದೆ, ಅದನ್ನು ನೋಡಿ ಪೈಪಲ್ಲಿ ನೀರನ್ನು ಖಾಲಿ ಮಾಡಬೇಕು. ಈ ವೆಲ್ಡ್ ಮಾಡಬೇಕಾದ್ರೆ ಅದಕ್ಕೊಂದೊಂದು ಮೂರು ನಾಲ್ಕು ಗಂಟೆ ಬೇಕು. ನೀರು ಪೈಪು ಖಾಲಿ ಮಾಡಲಿಕ್ಕೆ ಎರಡು ಮೂರು ದಿನ ಬೇಕು. ಮೂರು ನಾಲ್ಕು ದಿನ ನೀರು ಅಲ್ಲಿ ಸಪ್ಲೈ ಆಗದಿದ್ದರೆ ಒಂದು ವಾರ ಸಮಸ್ಯೆ ಆಗ್ತದೆ ನೋಡಿ. ಅಲ್ಲ, ಶೇಕಡ ಎಂಬತ್ತರಷ್ಟು ಮನೆಯಲ್ಲಿ ಸಂಪಿರುವುದಿಲ್ಲ. ದಿನನಿತ್ಯದ ನೀರು ಏನು ಬರ್ತದೆ ಅದನ್ನು ಯೂಸ್ ಮಾಡುವವರೇ ಇರುವುದು, ಬಡ ಮಧ್ಯಮ ವರ್ಗ. ಇದನ್ನು ಇದು ಈ ಇದರಲ್ಲಿ ಮಹಾನಗರ ಪಾಲಿಕೆಯಲ್ಲಿ ವೈಫಲ್ಯ ನಾವು ಖಂಡಿತ ಇದೆ. ಇದನ್ನು ಇದನ್ನು ಸರಿಪಡಿಸಬೇಕಂತ ನಾವು ಒತ್ತಾಯ ಮಾಡ್ತಾ ಇದ್ದೆವು, ಅದನ್ನು ಸರಿಪಡಿಸಲಿಲ್ಲ. ಖಾಸಗಿ ಪ್ರಾಪರ್ಟಿಯವರು ಸ್ವಾಚಾತುರ್ಯ ಇದೆ. ಯಾಕೆಂದರೆ ನಮ್ಮದು ಇಂಜಿನಿಯರ್ಸ್ ಸಹ ಕೋಆರ್ಡಿನೇಟ್ ಮಾಡಬೇಕು. ಇಲ್ಲಿ ಏನಾದರೂ ಖಾಸಗಿಯವರ ಜಮೀನಿಗೆ ಎಷ್ಟು ನಾವು ಆಗ ಹೇಳಿದ್ದೇವೆ, ಜಿಲ್ಲಾಧಿಕಾರಿಯವರ ನೇತೃತ್ವದಲ್ಲಿ ಸಭೆ ಮಾಡಿ ರಾಷ್ಟ್ರೀಯ ಹೆದ್ದಾರಿಯವರನ್ನು ಕರೆದು ನಮ್ಮ ಮಂಗಳೂರು ಮಹಾನಗರ ಪಾಲಿಕೆಯಲ್ಲಿ ಕೋಆರ್ಡಿನೇಟ್ ಮಾಡಿ ಇಲ್ಲಿ ಯಾರು ಕೆಲಸ ಮಾಡ್ತಾರೆ ಅದರಲ್ಲಿ ಇಲ್ಲಿ ಖಾಸಗಿ ಜಾಮೀನವರ ಲೀಸ್ಟ್ ಮಾಡಿ, ಇಲ್ಲಿಂದ ತುಂಬೆಗೆ ಹೋಗ್ತಕ್ಕಂಥ ಖಾಸಗಿ ಜಾಮೀನು ಎಷ್ಟೇ ಇದೆ ಸರ್ವೆ ಮಾಡಿ. ಇಲ್ಲಿಂದ ನೋಡಿ, ಒಬ್ಬರಿಗೆ ಇಪ್ಪತ್ತು ಸೆನ್ ಇಪ್ಪತ್ತು ಎಕರೆ ಜಾಗ ಇರ್ಬೋದು, ಒಬ್ಬರಿಗೆ ಇಪ್ಪತ್ತು ಸೆನ್ಸ್ ಜಾಗ ಇರ್ಬೋದು. ಆ ಏರಿಯಾ ದೊಡ್ಡದಲ್ಲ, ಆದರೆ ಅಲ್ಲಿ ಆ ಜಾಗದಲ್ಲಿ ಆ ಪ್ರದೇಶದಲ್ಲಿ ಎಲ್ಲಿ ಎಲ್ಲ ಪೈಪ್ ಅಲ್ಲಿ ತನಕ ಹೋಗ್ತದೆ ಅವರದ್ದು ಸರ್ವೆ ಮಾಡಿ ಸರ್ವೆ ಮಾಡಿ ಅವರನ್ನು ಕರೆದು ಅವರಿಗೆ ನೋಟಿಸ್ ಕೊಟ್ಟು ಅದಕ್ಕೆ ಪೂರ್ವಭಾವಿಯಾಗಿ ಎಲ್ಲ ಕಾರ್ಯಕ್ರಮಗಳು ಮಾಡಬೇಕು. ನೋಡಿ, ನಾವು ಇಂಥ ಘಟನೆ ಆದಾಗ ಎಚ್ಚೆತ್ತುಕೊಳ್ಳುವುದಲ್ಲ, ಇದು ಘಟನೆ ಆಗದ ರೀತಿಯಲ್ಲಿ ನಾವು ಕಾರ್ಯಕ್ರಮವನ್ನು ಮಾಡಬೇಕು. ಎಲ್ಲೆಲ್ಲ ಸಮಸ್ಯೆ ಉಂಟು ಅಲ್ಲಿ ನೀರು ಸಪ್ಲೈ ಮಾಡುವಂಥದ್ದು ಟ್ಯಾಂಕರನ್ನು ಮಾಡಬೇಕು, ಕೊಡಬೇಕು. ಇನ್ನೂ ಸಹ ಒಂದೆರಡು ದಿನ ಇದು ಸ್ಯಾಟ್ರೇಟ್ ಆಗಲಿಕ್ಕೆ ಬೇಕಾಗ್ತದೆ. ಜಿಲ್ಲಾಧಿಕಾರಿಗಳನ್ನು ಸಹ ನಾವು ಭೇಟಿ ಮಾಡ್ತೇವೆ, ಕಮಿಷನರ್ ಹತ್ರ ಸಹ ಒತ್ತಾಯ ಮಾಡ್ತೇವೆ. ಯಾಕೆಂದರೆ ಇಂಥ ಘಟನೆಗಳು ನಡೆಯಬಾರ್ದು, ಆದರೆ ನಡೆದಾಗಿದೆ. ಅದಕ್ಕೆ ಪರಿಹಾರ ಮಾಡುವ ನಿಟ್ಟಿನಲ್ಲಿ ಮತ್ತು ಈ ಎರಡು ದಿನಗಳಲ್ಲಿ ಸಮಸ್ಯೆಯನ್ನು ಪರಿಹಾರ ಮಾಡುವ ನಿಟ್ಟಿನಲ್ಲಿ ಕಾರ್ಯಕ್ರಮ ಹಮ್ಮಿಕೊಳ್ತೇವೆ.